ಹಳ್ಳಿಯ ಬೆಳಿಗ್ಗೆ ಮತ್ತು ಯುಗಾದಿ ಸಿದ್ಧತೆಗಳು. ಹಳ್ಳಿಯ ಪ್ರಮುಖರು ಯುಗಾದಿ ಕಾರ್ಯಕ್ರಮಗಳ ಸಿದ್ಧತೆಗಳನ್ನು ನೋಡುತ್ತಿದ್ದಾರೆ. ದೇಗುಲದ ಬಳಿಯಲ್ಲಿ ಹಬ್ಬದ ಪೂಜೆಗೆ ಸಿದ್ಧತೆ. ಹಳ್ಳಿಯ ಎಲ್ಲರೂ ಒಟ್ಟಾಗಿ ನೃತ್ಯ, ಭಜನೆ, ಮೇಳವಿದು ಸಂಭ್ರಮಿಸುತ್ತಿದ್ದಾರೆ. ಹಳ್ಳಿಯ ಜನರು ಯುಗಾದಿಯನ್ನು ಹರ್ಷೋಲ್ಲಾಸದಿಂದ ಆಚರಿಸುತ್ತಾರೆ. ಎಲ್ಲೆಡೆ ಹಬ್ಬದ ಸಡಗರ. ಆದರೆ ಬಡ ರೈತಗೆ ಈ ಹಬ್ಬ ಸಂತೋಷ ತರುವುದು. ಹಳ್ಳಿಯ ಜನರು ಒಟ್ಟಾಗಿ ಸಹಾಯ ಮಾಡಿ ನಿಜವಾದ ಯುಗಾದಿಯ ಅರ್ಥವನ್ನು ತೋರಿಸುತ್ತಾರೆ. ಹಬ್ಬವೆಂದರೆ ಹಂಚಿಕೊಳ್ಳುವ ಸಂಭ್ರಮ. ಹಳ್ಳಿಯ ಜನರು ಈ ಕುಟುಂಬದ ಕಷ್ಟವನ್ನು ಗಮನಿಸುತ್ತಾರೆ. ಹಬ್ಬದ ಸಡಗರದಲ್ಲಿ ಈ ಕುಟುಂಬಕ್ಕೂ ಸಂತೋಷ ತರಲು ಹಳ್ಳಿಯ ಜನರು ಹೊಸ ಬಟ್ಟೆ, ಸಿಹಿ ತಿಂಡಿಗಳು ಮತ್ತು ಹಣವನ್ನು ಕೊಡುವರು. ರೈತನಿಗೆ ಕಣ್ಣೀರಾಗುತ್ತದೆ. ಬಡ ರೈತನ ಕುಟುಂಬ ಈಗ ಸಂತೋಷದಿಂದ ಹಬ್ಬವನ್ನು ಆಚರಿಸುತ್ತಿದೆ. ಸಮಸ್ತ ಹಳ್ಳಿಯವರು ಉತ್ಸವದ ಭೋಜನದಲ್ಲಿ ಒಟ್ಟಿಗೆ ಕುಳಿತು ತಿನ್ನುತ್ತಾರೆ. ಮ ಯುಗಾದಿ ಹೊಸ ಆರಂಭದ ಹಬ್ಬ. ಇದು ಸಂಪತ್ತು ಅಥವಾ ದಾರಿದ್ರ್ಯದ ಹಬ್ಬವಲ್ಲ, ಆದರೆ ಒಗ್ಗೂಡಿಕೆಯ ಹಬ್ಬ. ಇದು ಒಬ್ಬರೊಂದಿಗೆ ಮತ್ತೊಬ್ಬರು ಹಂಚಿಕೊಳ್ಳುವ ಹಬ್ಬ. ಹಳ್ಳಿಯ ಜನರು ಇದನ್ನು ತೋರಿಸಿದರು, ನಿಜವಾದ ಹಬ್ಬದ ಮೌಲ್ಯ ಬಡವರಿಗೆ ಸಹಾಯ ಮಾಡುವುದರಲ್ಲಿ ಇದೆ.